Hi friends, welcome back to my channel. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಪ್ರೊಫೈಲ್ ಲೈಟ್ನ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ತುಂಬ ಜನ ಪ್ರೊಫೈಲ್ ವರ್ಕ್ ನೋಡಿರ್ತೀರ, ಅದು ಯಾವ ರೀತಿ ಮಾಡೋದು ಅನ್ನೋದು ಕೆಲವರಿಗೆ ಗೊತ್ತಿರಲ್ಲ, ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಸೊ ಇಂದ ನೋಡಿ, ನನ್ನ ಹತ್ರ ಇದ್ದಲ್ಲ ಇದು ಪ್ರೊಫೈಲ್ ಚಾನಲ್ಲು. ಇದರೊಳಗೆ ನಾವು ಹೆಂಗೆ ಲೈಟ್ ಇನ್ಸ್ಟಾಲ್ ಮಾಡಿ ಬೇಕಾದ ಡಿಸೈನಲ್ಲಿ ನಾವು ಲೈಟ್ ಮಾಡ್ತೀವಿ. ಸೊ ನಾವು different types of P O ಪಿಲಿ ನೋಡ್ಬೋದು, ಇಲ್ಲ ಇಂಟೀರಿಯರಲ್ಲಿ ನೋಡ್ಬೋದು, ಈ ಥರ ಪ್ರೊಫೈಲ್ ವರ್ಕ್ ನೋಡಿರ್ತೀವಿ. ಸೊ ಈ ಥರ ಪ್ರೊಫೈಲ್ ವರ್ಕ್ನ ಯಾವ ರೀತಿ ಮಾಡೋದು, ಯಾವ ರೀತಿ ವೈರಿಂಗ್ ಇದ್ರದ್ದು ಕನೆಕ್ಷನ್ ಹೇಗೆ ಮಾಡೋದು, ಇದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ಫಸ್ಟ್ ಬಂದು ಪ್ರೊಫೈಲ್ ಚಾನಲ್ ತೊಗೊಂಡಿದ್ದೀನಿ. ಇದು ಬಂದು ನಾರ್ಮಲ್ ಪ್ರೊಫೈಲು, ಇದಕ್ಕೆ ಎಡ್ಜ್ ಇರಲ್ಲ. ಇದರಲ್ಲಿ ತುಂಬ ಥರ ಪ್ರೊಫೈಲ್ ಬರುತ್ತೆ, ಎಡ್ಜ್ ಪ್ರೊಫೈಲು, ಕಾರ್ನರ್ ಪ್ರೊಫೈಲು ಆ ಥರ ಬರುತ್ತೆ. ಇದು ಬಂದು ವಿತೌಟ್ ಎಡ್ಜ್ ಪ್ರೊಫೈಲ್. ಇದು ಇದು ಬಂದು ವಿಡ್ತ್ ಬಂದು ಸೆವೆಂಟೀನ್ ಎಮ್ ಎಮ್ ಇದೆ. ಓಕೆ, ಇದು ಪ್ರೊಫೈಲ್, ಇದ್ರದ್ದು ಮೇಲೆ ಕ್ಯಾಪ್ ಬರುತ್ತೆ, ಇದು ಪ್ರೊಫೈಲ್ ಕ್ಯಾಪು. ನೆಕ್ಸ್ಟ್ ಒಂದು ನಾನು ಚಿಕ್ಕದ್ರಾಗಿಂದ ಒಂದು ಟೂ ಆ್ಯಮ್ಸ್ ಡ್ರೈವ್ ತೊಗೊಂಡಿದ್ದೀನಿ. ಸೊ ಈ ನೀವು ಡ್ರೈವ್ ನೋಡ್ಬೋದು, ಇಲ್ಲಿ ಬಂದು ಎ ಸಿ ಇನ್ಪುಟ್ ಇದೆ. ಸೊ ಇಲ್ಲಿ ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದಾದ್ರು ಕೊಡ್ಬೋದು. ಬಟ್ ಈ ಸೈಡ್ ನೀವು ನೆಗೆಟಿವ್ ಮೈನಸ್ ಬರುತ್ತೆ, ಈ ಕಡೆ ಎ ಸಿ ಥರ ಬರಲ್ಲ. ಸೊ ಇಲ್ಲಿ ಪಾಸಿಟಿವ್ ಒಂದು ನೆಗೆಟಿವ್ ಒಂದು ಇರುತ್ತೆ. ಪಾಸಿಟಿವ್ನ ಪಾಸಿಟಿವ್ಗೆ ಕೊಡಬೇಕು, ನೆಗೆಟಿವ್ನ ನೆಗೆಟಿವ್ಗೆ ಕೊಡಬೇಕು. ಮೇಯ್ನಾಗಿ ಮತ್ತು ಇದಕ್ಕೆ ಬೇಕಾಗಿರೋದು ಇನ್ನೊಂದು ಎಲ್ ಇ ಡಿ ಸ್ಟ್ರಿಪ್ ಬೇಕಾಗುತ್ತೆ. ಎಲ್ ಇ ಡಿ ಸ್ಟ್ರಿಪ್ಪು ನಾವು ನೋಡಿ ಈ ಥರ ಇದೆ ಎಲ್ ಇ ಡಿ ಸ್ಟ್ರಿಪ್ ನಮ್ಮದು. ಆ್ಯಕ್ಚುಲಿ ಇದರಲ್ಲಿ ಇನ್ನೂ ಬರುತ್ತೆ ಎಲ್ ಇ ಡಿ, ಇನ್ನೊಂದು ಒನ್ ಟ್ವೆಂಟಿ ಲೈಟ್ಸ್ ಅಂತ ಬರುತ್ತೆ. ಅದು ಇನ್ನೂ ಜಾಸ್ತಿ ಲೈಟ್ಸ್ ಇರುತ್ತೆ, ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಇರುತ್ತೆ ಅದರಲ್ಲಿ. ಇದು ನನ್ನ ಹತ್ರ ಇರೋದು ನಾರ್ಮಲ್ ಎಲ್ ಇ ಡಿ strip. ಇದರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು ಯಾವ ರೀತಿ ನಾವು ಪ್ರೊಫೈಲ್ ವರ್ಕ್ ಮಾಡಬೇಕಂತ ಹೇಳಿ. ಓಕೆ, ಬನ್ನಿ ಹಾಗಿದ್ರೆ ವೀಡಿಯೋನ ಶುರು ಮಾಡೋಣ. ಫಸ್ಟಿಗೆ ನಾನು ಈ ಸ್ಟ್ರಿಪ್ಪನ್ನ ಕರೆಕ್ಟಾಗಿ ಇದ್ರ ಮೆಜರ್ಮೆಂಟಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿಗೆ ಬಂದಿದೆ. ಸೊ ಯಾವಾಗಲೂ ನಾವು ಸ್ಟ್ರಿಪ್ಪನ್ನ ಕಟ್ ಮಾಡಬೇಕಾದ್ರೆ ಈ ಥರ ಇರೋ ಜಾಗದಲ್ಲೇ ಕಟ್ ಮಾಡಬೇಕು. ಇಲ್ಲಿ ಕಟ್ ಸಿಂಬಲ್ ಕೊಟ್ಟಿರ್ತಾನೆ, ಮಾರ್ಕಿಂಗ್ ಸಿಂಬಲು. ಸೊ ಈ ಜಾಗದಲ್ಲಿ ನಾವು ಕಟ್ ಮಾಡಬೇಕು. ನೆಕ್ಸ್ಟ್ ಇದನ್ನು ಕಟ್ ಮಾಡಿದ ನಂತರ ನಾವು ಇದರಲ್ಲಿ ಗಮ್ಮಿಂಗ್ ಗಮ್ಮಿಂಗ್ ಇರುತ್ತೆ, ಗಮ್ಮಿಂಗ್ ಟೇಪಿಂಗ್ನ ತಗೊಂಡು ಅಂಟಿಸ್ಕೊಬಿಡೋಣ ಪ್ರೊಫೈಲ್ಗೆ. ಈ ಥರ ಗಮ್ನ ಕಿತ್ಬಿಟ್ಟು ಈ ಥರ ಕಿತ್ತರೆ ಗಮ್ ಓಪನ್ ಆಗುತ್ತೆ ಇದರಲ್ಲಿ. ಇದು ಆ್ಯಕ್ಚುಲಿ ಗಮ್ಮಿಂಗ್ ಇದೆ, ಇದರಲ್ಲಿ ಅಡೆಸಿವ್ ಇದೆ. ಸೊ ಈ ಅಡೆಸಿವ್ನ ನಾವು ಚಾನಲ್ಗೆ ಅಂಟಿಸ್ಕೋಬೇಕು ಈ ರೀತಿ.
ಈ ಥರ ನೀಟಾಗಿ ಚಾನಲ್ ಮೇಲೆ ಕೂರಬೇಕು ಎಲ್ ಇ ಡಿ ಸ್ಟ್ರಿಪ್ಪು. ಇವಾಗ ನೆಕ್ಸ್ಟು ಕನೆಕ್ಷನ್ ನೋಡೋಣ. ಸೊ ಇಲ್ಲಿ ಎರಡು ವೈರ್ ಇದೆ, ಇದರಲ್ಲಿ ಎರಡು ವೈರ್ ಕನೆಕ್ಟ್ ಮಾಡಿದೀವಲ್ಲ, ಈ ವೈರಲ್ಲಿ ಬಂದು ಬ್ಲ್ಯಾಕ್ ಇದೆಯಲ್ಲ, ಇದು ನೆಗೆಟಿವು, ಇದು ಬಂದು ಪಾಸಿಟಿವ್. ಇಲ್ಲಾಂದರೆ ಇಲ್ಲಿ ಸಿಂಬಲ್ ಇದೆ ನೋಡ್ಕೊಳ್ಳಿ, ಎಲ್ ಇ ಡಿ ಮೇಲೆ ಪಾಸಿಟಿವು ಇಲ್ಲಿರುತ್ತೆ, ನೆಗೆಟಿವ್ ಈ ಕಡೆ ಇರುತ್ತೆ. ಪಾಸಿಟಿವ್ ನೆಗೆಟಿವ್ ಸಿಂಬಲ್ ನೋಡಿಕೊಂಡು ಸಾಲ್ಡ್ರಿಂಗ್ ಮಾಡಿಕೊಂಡು ವೈರ್ ಕನೆಕ್ಷನ್ ಮಾಡಿ ಇಟ್ಕೊಳ್ರಿ. ನೆಕ್ಸ್ಟ್ ಬಂದು ಇದನ್ನು ಡ್ರೈವ್ಗೆ ಕನೆಕ್ಟ್ ಮಾಡೋಣ. ಡ್ರೈವಲ್ಲಿ ಬಂದು ನೆಗೆಟಿವ್ನ ನೆಗೆಟಿವ್ ಕೊಡೋಣ, ಪಾಸಿಟಿವ್ನ ಪಾಸಿಟಿವ್ ಕೊಡೋಣ. ನಮ್ಮದು ಪಾಸಿಟಿವ್ ನೆಗೆಟಿವ್ ಕನೆಕ್ಟ್ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿಯಾಗಿ ಪಾಸಿಟಿವ್ ನೆಗೆಟಿವ್ ನಾವು ಕನೆಕ್ಟ್ಗೆ ಕನೆಕ್ಟ್ ಮಾಡಿದ್ವಿ. ಪ್ಲಸ್ ಒಂದು ರೆಡ್ಡು, ಬ್ಲ್ಯಾಕ್ ಬಂದು ಮೈನಸ್ಸು, ಈ ರೀತಿಯಾಗಿ ನಾವು ಕನೆಕ್ಟ್ ಮಾಡ್ಕೋಬೇಕು. ಸೊ ಈ ರೀತಿ ಕನೆಕ್ಟ್ ಆದಮೇಲೆ ಇದಕ್ಕೆ ಇನ್ಪುಟ್ ನಾವು ಈ ಕಡೆ ಕೊಡೋಣ. ಇಲ್ಲಿ ಎ ಸಿ ಇನ್ಪುಟ್ ಇದೆ. ಸೊ ಎ ಸಿ ಇನ್ಪುಟ್ ಕೊಡೋದಕ್ಕೆ ನಾನೊಂದು ಕನೆಕ್ಟರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಜಸ್ಟ್ ಇದು ನಿಮ್ಗೆ ತೋರ್ಸೋದಕ್ಕಷ್ಟೇ, ನಿಮ್ಗೊಂದು ಐಡಿಯಾ ಬರಲಿ ಅಂತ ನಾನು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಪ್ಲ ಫೇಸ್ ನ್ಯೂಟ್ರಲ್ ನೀವು ಯಾವ ರೀತಿ ಬೇಕಾದ್ರೂ ಕೊಡ್ಬೋದು, ಎರಡು ಕಾಮನ್ ಇರುತ್ತೆ. ನೀಟಾಗಿ ಟೈಟ್ ಮಾಡ್ಕೊಳ್ಳಿ. ಕನೆಕ್ಟ್ರು ತುಂಬ ಚಿಕ್ಕದಿರೋ ಡ್ರೈವಲ್ಲಿ ಆ ಕಡೆ ಈ ಕಡೆ ಟಚ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ರೀತಿ ಆದಾಗ ಶಾರ್ಟ್ ಆಗುತ್ತೆ, ನಿಮ್ಮ ಡ್ರೈವ್ ಫೇಲ್ ಆಗೋ ಚಾನ್ಸ್ ಇರುತ್ತೆ. ಓಕೆ, ಇವಾಗ ನಮ್ಮದು ಕನೆಕ್ಷನ್ ಇನ್ಪುಟ್ ಕನೆಕ್ಷನ್ ರೆಡಿಯಾಗಿದೆ. ಸೊ ಇಲ್ಲಿ ನೋಡ್ಬೋದು. ಇವಾಗ ನಾವು ಇದನ್ನು ಆನ್ ಮಾಡೋಣ. ಕನೆಕ್ಷನ್ ನಮ್ಮದೆಲ್ಲ ರೆಡಿ ಇದೆ. ಸೊ ಇದನ್ನು ಇವಾಗ ಆನ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನಮ್ಮ ಪ್ರೊಫೈಲ್ ಎಷ್ಟು ನೀಟಾಗಿ ರೆಡಿಯಾಗಿದೆ ಅಂತ. ಸೊ ಇದು ಕಣ್ಣಿಗೆ ಹೊಡಿತಾ ಇದೆ. ಸೊ ಇದಕ್ಕೆ ನಾವು ಇದ್ರ ಮೇಲೆ ಕ್ಯಾಪಿಂಗ್ ಹಾಕಬೇಕು. ಇದರದ್ದೇ ಕ್ಯಾಪಿಂಗ್ ಬರುತ್ತೆ, ವೈಟ್ ಕಲರ್ ಕ್ಯಾಪಿಂಗು. ಸೊ ಈ ಕ್ಯಾಪಿಂಗ್ನ ನಾವು ಇದ್ರ ಮೇಲೆ ಹಾಕೋಣ. ಕ್ಯಾಪಿಂಗು ಹಾಕುವಾಗ ಒಂದು ಕಡೆ ನೀಟಾಗಿ ಫಸ್ಟ್ ಕುಂಡ್ರಿಸ್ಕೊಂಡ್ರೆ, ಒಂದು ಕಡೆ ನೀಟಾಗಿ ಕೂತ್ರೆ ಆಮೇಲೆ ನೀಟಾಗಿ ಹಾಕೋತಾ ಹೋಗ್ಬೋದು ಫುಲ್ಲು. ಈ ರೀತಿಯಾಗಿ ಫಸ್ಟು ಒಂದು ಸೈಡ್ ಕೂರಿಸ್ಕೊಂಡು ಜಸ್ಟ್ ಪ್ರೆಸ್ ಮಾಡ್ತಾ ಹೋಗಿ.
ಇವಾಗ ನಮ್ಮದು ಕ್ಯಾಪ್ ಹಾಕಿ ರೆಡಿಯಾಗಿದೆ. ಆನ್ ಮಾಡಿ ತೋರಿಸ್ತೀನಿ ನೋಡಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.